ಎಸ್ ವೀಕ್ಷಕರೇ, ಈ ಒಂದು ಸ್ವಾಮಿಗೌಡ ಅವರ ಪರಿಸ್ಥಿತಿಯನ್ನ ಸ್ಪಂದಿಸಲಿಕ್ಕೆ ನ್ಯಾಷನಲ್ ಕ್ರೈಮ್ ಕಂಟ್ರೋಲ್ ಬೋರ್ಡ್ನ ಮೈಸೂರು ವಲಯದ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂತಹ ಸುಮಾ ಅವರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್. ನಮಸ್ತೆ.
ಎಸ್, ಸ್ವಾಮಿಗೌಡ ಅವರ ಪರಿಸ್ಥಿತಿ ತಮಗೆ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೀನಿ.
ಹೌದು, ಗಮನಕ್ಕೆ ಬಂತು. ಬಂದ್ ಕೂಡ್ಲೆ ನಾನು ಮಾತಾಡ್ತೀನಿ ಅಂತ ಹೇಳಿ ಲೈವ್ ಬಂದಿದ್ದೀನಿ.
ಎಸ್
ಯಾಕೆ ಅಲ್ಲಿ ಸ್ಥಳೀಯರು ಆಗ್ಲಿ ಅಥವಾ ಅಲ್ಲಿ ಇರ್ತಕ್ಕಂತಹ ಜನಪ್ರತಿನಿಧಿಗಳಿಗೆ ಇದು ಗಮನಕ್ಕೆ ಬರ್ಲಿಲ್ವಾ ಅಂತ ಅನ್ನೋದು ನಮ್ಗೆ ಆಶ್ಚರ್ಯಕರ ಸಂಗತಿ.
ಮೇಡಮ್, ನಿಮ್ಗೆ ಹೇಳಬೇಕು, ಅಲ್ಲಿನ ಜನಪ್ರತಿನಿಧಿಗಳು ಆ ಸ್ವಕ್ಷೇತ್ರ ಪಿರಿಯಾಪಟ್ಟಣದ ಸ್ವಕ್ಷೇತ್ರದ ಇವತ್ತಿನ ಪ್ರಭಾವಿ ಶಾಸಕರು ಕೆ ವೆಂಕಟೇಶ್ ಅವರು.
ಹೌದು ಹೌದು.
ಎಸ್, ಅವರು ಇವತ್ತು ಪಶುಸಂಗೋಪನಾ ಸಚಿವರಿದ್ದಾರೆ, ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ ಅವರು.
ಹ್ಮ್
ಅವರ ಸ್ವಕ್ಷೇತ್ರದ ಅವರ ಗ್ರಾಮದ ಬೆಟ್ಟದಪುರದ ನಿವಾಸಿ ಈತ.
ಹ್ಮ್ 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 ಹ್ಮ್
ಅವರ ಮನೆಗೆ ಹೋದ್ರೆ ವಿಧಾನಸೌಧಕ್ಕೆ ಬಪ್ಪ, ನನ್ನ ಕೈಲಿ ಏನಾಗುತ್ತೆ ನಾನು ಸಹಾಯ ಮಾಡ್ತೀನಿ ಅಂತ. ಈ ವ್ಯಕ್ತಿಗೆ ಪಾಪ ಎರಡೂ ಕಾಲ್ಗಳನ್ನೇ ಕಳ್ಕೊಂಡ್ಬಿಟ್ಟಿದ್ದಾನೆ ಮೇಡಮ್. 15 ವರ್ಷದಿಂದ ಅಪಘಾತದಲ್ಲಿ ಹೆಂಡತಿ ಇಲ್ಲ, ಹೆಂಡತಿಯನ್ನ ಕಳ್ಕೊಂಡಿದ್ದಾನೆ.
ನೋಡ್ತಾ ಇದೀವಿ ಸರ್ ಲೈವ್ ಅಲ್ಲಿ. ಹ್ಮ್
ವಯಸ್ಸಾದಂತಹ ತಾಯಿ ಮಗಳು ಮಾತ್ರ ಇರೋದು.
ಹ್ಮ್
ರಸ್ತೆ ದಾಟಕ್ಕಾಗಲ್ಲ, ವಿಧಾನಸೌಧಕ್ಕೆ ಬಾಪ್ಪ ಅಂತಾರಂತೆ ಅಲ್ಲಿನ ಶಾಸಕರು, ಈಗಿನ ಸಚಿವರು.
ಇದು ಅಮಾನವೀಯ ವರ್ತನೆಗಳು. ಇದು ಸರಿ ಇಲ್ಲ, ನಮ್ಗೆ ಸರಿ ಅನ್ನಿಸ್ತಿಲ್ಲ. ಹಾಗಾಗಿ ನಾವು ಲೈವ್ ಬಂದ್ವಿ. ನಾವು ನಮ್ಮ ಅಸೋಸಿಯೇಟ್ ಇದ್ರಲ್ಲಿ ನಾವು ಅವರಿಗೆ ಸಹಾಯ ಹಸ್ತವನ್ನ ನೀಡ್ತಾ ಇದ್ದೀವಿ.
Yes yes
ನಾವೆಲ್ಲರೂ ಸೇರಿ ಅವರಿಗೆ ಸಹಾಯ ಹಸ್ತವನ್ನ ನೀಡ್ತೀವಿ ಕೂಡ.
yes madam,
ಇದ್ರಲ್ಲಿ ಇದು ಶಾಸಕರಿಗೆ ಮುಟ್ಟೋವರ್ಗುನು ಲೈವ್ ತಗೊಳ್ಳಿ ಅಂತ ಹೇಳ್ತೀನಿ ನಾನು.
ಖಂಡಿತ ಖಂಡಿತ ಮೇಡಮ್.
ಶಾಸಕರಿಗೆ ಅವ್ರಿಗೆ ಮನವರಿಕೆ ಆಗ್ಬೇಕು, ಅವರಿಗೆ ಮನವರಿಕೆ ಆಗ್ಬೇಕು. ನಾನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ, ಈ ಅಂಗವಿಕಲರನ್ನ ನೀವು ವಿಧಾನಸೌಧಕ್ಕೆ ಬನ್ನಿ ಅಂತಂದ್ರೆ ಅದು ಅಮಾನವೀಯ ವರ್ತನೆ ಕೂಡ ಅದು.
ಅದೇ ಮಾತನ್ನೇ ಹೇಳಿದ್ರು ಪಾಪ ಆ ವ್ಯಕ್ತಿ, ನಾನು ರಸ್ತೆಯಲ್ಲಿ ತೆವಳುಕೊಂಡು ವೀಲ್ ಚೇರ್ ಅಲ್ಲಿ ಓಡಾಡೋದನ್ನ ಶಾಸಕರುಗಳ ಕಡೆಯವರು, ಶಾಸಕರು ಕೂಡ ಈಗಿನ ಸಚಿವರು ಕೂಡ ನನ್ನನ್ನು ರಸ್ತೆಯಲ್ಲಿ ನೋಡಿದ್ದಾರೆ ಸರ್. ಯಾಕೆ ಅವ್ರಿಗೆ ನನ್ನ ಪರಿಸ್ಥಿತಿ, ಅವ್ರಿಗೆ ಏನಾದ್ರೂ ನನ್ಗೊಂದು ಸಹಕಾರ ಮಾಡಬೇಕು.
ಹೌದು,
ಯಾರ್ಯಾರೋ ಇಲ್ಲಿವರೆಗೆ ಶಾಸಕರೇ ಆಗಿಲ್ಲ, ಅಲ್ಲಿ ಇಲ್ಲಿ ಪಾಪ ಪೊಲಿಟಿಕಲ್ ಲೀಡರ್ಸ್ ಅನ್ನೋರು ಬಂದು ನನಗೆ 10,000 5,000 ಈ ತರ ನನಗೆ ಜೀವನ ನಡ್ಸಕ್ ಕೊಡ್ತಾರೆ.
ಮಾಡ್ಬೇಕು ಮಾಡ್ಬೇಕು. ಹ್ಮ್
ಆದ್ರೆ ಇಂಥ ಪ್ರಭಾವಿ ಸ್ಥಾನದಲ್ಲಿದ್ದೀನಿ ನಾನು.
ಹ್ಮ್
ಮುಖ್ಯಮಂತ್ರಿಗಳ ಮನೆಗೂ ಕೂಡ ಹೋದೆ, ದೂರದಿಂದನೇ ನನ್ನನ್ನು ನೋಡಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ಕಳ್ಸಪ್ಪ ಅವನ್ನ ಆಚೆಗೆ ಅಂದ್ರಂತೆ.
ಹ್ಮ್ ಓಹೋ ಹೋ ಹೋ ಹಾ
ಈ ತರ ಎಲ್ಲ ಮಾತುಗಳನ್ನ ಕೇಳಿಸ್ಕೊಂಡು ಹತಾಶನಾಗಿ ಹಲವಾರು ಬಾರಿ ನಾನು ಆತ್ಮಹತ್ಯೆಗೆ ಕೂಡ ಪ್ರಯತ್ನ ಮಾಡ್ಬಿಟ್ಟಿದ್ದೀನಿ ಸರ್. ನನ್ನ ಕಡೆ ಆಸೆ ಒಂದೇ, ನನ್ನನ್ನ ಮಗು ರೀತಿ ಇವತ್ತಿಗೂ ವಯಸ್ಸಾಗಿರೋ ನನ್ನ ತಾಯಿ ನನ್ನ ನೋಡ್ಕೋತಾ ಇದ್ದಾರೆ.
ಹಾ
ನಾನೊಬ್ಬ ಯುವಕ ಇದ್ದೀನಿ, ಇವತ್ತಿಗೂ ನನ್ನ ಕೂತಿದ್ದ ಜಾಗದಲ್ಲಿ ನನ್ನ ತಾಯಿ ನನ್ನ ನೋಡ್ಕೋತಾ ಇದ್ದಾರೆ.
ಹ್ಮ್ ಹ್ಮ್
ಅವರು ಇವರು 50-100 ರೂಪಾಯಿ ನನಗೆ ಸಹಕಾರ ಮಾಡ್ತಾರೆ.
ಹ್ಮ್
ನನ್ನ ಕಡೆ ಆಸೆ ಒಂದು 4 ದಿನನಾರು ನನ್ನ ತಾಯಿ ಸೇವೆ ಮಾಡ್ಬೇಕು.
ಹ್ಮ್
ನನ್ನ ಕಾಲ್ಗಳು ಬಂದ್ಬಿಟ್ರೆ ನನ್ನ ತಾಯಿನ ನಾನು ಚೆನ್ನಾಗಿ ನೋಡ್ಕೊಂಡ್ಬಿಡ್ತೀನಿ ಅವ್ರು ಇರೋಷ್ಟು ದಿವಸ.
ಹಾ
ದಯವಿಟ್ಟು ಇವತ್ತು ದಿವಸ ಮಣಿಪಾಲ್ನ ಆಸ್ಪತ್ರೆಯಲ್ಲಿ ನನಗೆ ರಿಪೋರ್ಟ್ ಕೊಟ್ಟಿದ್ದಾರೆ, ನನಗೆ 22 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಆ ಒಂದು ಆಪರೇಷನ್ ಆದ್ರೆ.
ಹಾ
ವಿತ್ ಫಿಸಿಯೋಥೆರಪಿ ನನಗೆ ಪೂರ್ತಿ ನಾನು ಹುಷಾರಾಗ್ತೀನಿ.
ಆದ್ರೆ ಅದು ಯಾವ ಮಟ್ಟಕ್ಕೆ ಅವರು ನಮ್ಮ ಎದುರು ನೋಡ್ತಾ ಇದ್ದಾರೆ, ನಮ್ಮ ವಾಹಿನಿ ಮುಖಾಂತರ ನಾನು ನಿಮಗಾಗ್ಬೋದು.
ಓಕೆ.
ಇದೀಗ ಕಾವಲು ಪಡೆ, ಕರ್ನಾಟಕದ ಕಾವಲು ಪಡೆ ಕೂಡ ದೊಡ್ಡ ಮಟ್ಟದಲ್ಲಿ ಅವರು ಸಹಕಾರಕ್ಕೆ ನಿಂತಿದ್ದಾರೆ.
ಕಾವಲು ಪಡೆಯವರು
ನಿಮಗೂ ಕೂಡ ಮನವಿ ಮಾಡ್ತಾ ಇದೀವಿ, ನಿಮ್ಮ ಸಂಘ ಸಂಸ್ಥೆಗಳಿಂದ ದಯವಿಟ್ಟು ಈ ವ್ಯಕ್ತಿಗೆ ಸಹಾಯ ಮಾಡುವಲ್ಲಿ ಕೈ ಜೋಡಿಸ್ಬೇಕು ಮೇಡಮ್ ಎಲ್ರೂ.
ಹ್ಮ್ ಹ್ಮ್ ಖಂಡಿತ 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 ನಾವು ಎಲ್ಲರೂ ಸಹಕಾರ ಕೊಡ್ತೀವಿ. ಅವ್ರಿಗೆ ಹೇಳಿ ಸ್ವಾಮಿಗೌಡ ಅವರಿಗೆ ದಯವಿಟ್ಟು ಯಾವುದೇ ರೀತಿಯಾದಂತಹ ಯೋಚನೆಗಳನ್ನ ಮಾಡೋದ್ ಬೇಡ, ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿ. ಬಟ್ ಸರ್ಕಾರನು ಇದಕ್ಕೆ ಸ್ಪಂದನೆ ಮಾಡ್ಬೇಕು.
Yes madam, S, ಖಂಡಿತ.
ಸರ್ಕಾರದಲ್ಲಿ ಇದಕ್ಕೆಲ್ಲ ಫಂಡ್ಸ್ ಜಾಸ್ತಿ ಇದೆ.
ಎಸ್ CM relief fund ಅಲ್ಲೇ ಕೊಟ್ಬಿಡ್ಬೋದು ಮೇಡಮ್, ಒಂದು 10 ಲಕ್ಷ ಬೇಕಾದ್ರೆ ಅವ್ರಿಗೆ.
ಹೌದು, ರಿಲೀಫ್ ಫಂಡ್ ಅಲ್ಲಿ ಇವ್ರಿಗೇನೇನು ಸಹಾಯ ಬೇಕೋ ಎಲ್ಲ ಮಾಡ್ಬೋದು. ಯಾಕೆ ಗಮನಕ್ಕೆ ತಗೊಂಡಿಲ್ಲ ಅನ್ನೋದೇ ಎಲ್ಲಾರ್ದು ಕ್ವಶನ್ ಮಾರ್ಕ್.
ಬಹುಶಃ ಏನಾಗುತ್ತೆ ಅಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಅಂತ ಏನ್ ಮೇಡಮ್, ಅವ್ರಿಗೆ ಸರಿಯಾಗಿ ಈ ವ್ಯಕ್ತಿಯ ಪರಿಸ್ಥಿತಿನ ಆ ಊರಿನ ಗ್ರಾಮಸ್ಥರುಗಳಾಗಿರ್ಬೋದು, ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕರೆಕ್ಟ್ ಆಗಿ ಒಂದು ಪತ್ರ ಕೊಟ್ಟಿದ್ರೆ ಏನಾರು ಆಗ್ತಿತ್ತೋ ಏನೋ. ಆ ಕೆಲಸನ ದಯವಿಟ್ಟು ನಿಮ್ಮ ನೇತೃತ್ವದಲ್ಲಿ, ಕಾವಲು ಪಡೆ ನೇತೃತ್ವದಲ್ಲಿ ಆದ್ರೆ ನಿಜಕ್ಕೂ ಸರ್ಕಾರ ಸ್ಪಂದಿಸುತ್ತೆ ಮೇಡಮ್.
ಹೌದು ಹೌದು, ಖಂಡಿತ
ಸರಿಯಾಗಿ ಅವರ ಕಷ್ಟವನ್ನ ಅರ್ಥ ಮಾಡಿಸಿದ್ರೆ ಸರ್ಕಾರಕ್ಕೆ.
ಖಂಡಿತ ಮಾಡಿಸ್ಕೊಡ್ತೀವಿ, ಅವ್ರಿಗೆ ಧೈರ್ಯ ತುಂಬೋ ಕೆಲ್ಸನೂ ಮಾಡ್ತೀವಿ.
Yes yes
ನೀವು ಲೈವ್ ಕರೆದಿದ್ದಕ್ಕೆ ಧನ್ಯವಾದಗಳು.
yes madam,
ನಿಮ್ಮ ನಮಸ್ತೆ ನಮಸ್ತೆ, ಧನ್ಯವಾದಗಳು, ಧನ್ಯವಾದಗಳು.
yes, ಧನ್ಯವಾದ ಧನ್ಯವಾದ ಮೇಡಮ್.